ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರತಿ ದಿವಸ ಕೂಡ ಒಂದೊಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ತರ್ತಾ ಇದ್ದೀವಿ. ಎಲ್ಲ ಕಡೆ ಒಂದು ಹವಾ ಎದ್ದಿದೆ. ಈಗ ನಾವು ಸಿನಿಮಾ ರಂಗದಲ್ಲೇ ಬಹಳ ದೊಡ್ಡ ಹೆಸರನ್ನು ಮಾಡಿರುವಂಥ ರಿಷಬ್ ಶೆಟ್ಟಿ ಅವರ ಕಾಂತಾರ ಚಾಪ್ಟರ್ ಒನ್ ರಿಲೀಸಿಗೆ ಎಲ್ಲ ಸಿದ್ಧತೆಗಳು ನಡೆದಿದೆ. ಜೊತೆಗೆ ಎಲ್ಲವೂ ಕೂಡ ಜನ ಸಿನಿಮಾದ ಬಗ್ಗೆ ಸಾಕಷ್ಟು ಸಂಖ್ಯೆಯಲ್ಲಿ ಮಾತಾಡ್ತಾ ಇದ್ದಾರೆ, ಅದರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ. ಎಲ್ಲ ಕಡೆಯೂ ಕೂಡ ಈ ಒಂದು ಸಿನಿಮಾ ಯಾವ ರೀತಿಯ ಯಶಸ್ಸನ್ನು ಕಾಣ್ತದೆ ಅನ್ನುವಂತಹ ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಇವತ್ತು ಎಲ್ಲ ಕಡೆ ಜನರ ಬಾಯಲ್ಲಿ ಬರುವಂಥ ಮಾತು ಕಾಂತಾರ ಚಾಪ್ಟರ್ ಒನ್ ಅಂತೇಳಿ. ಹಾಗಾಗಿ ಕಾಂತಾರ ಚಾಪ್ಟರ್ ಒನ್ನಲ್ಲಿ ರಿಷಬ್ ಶೆಟ್ಟಿ ಅವರು ಮಾತ್ರ ಅಲ್ಲ, ಹಾಗೆಯೇ ಅನೇಕ ಕಲಾವಿದರು ಕೂಡ ಅದರಲ್ಲಿ ಪಾಲ್ಗೊಂಡು ಆ ಒಂದು ಸಿನಿಮಾವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಹಾಗೆಯೇ ಇವತ್ತು ನಮ್ಮ ಜೊತೆ ಇರುವಂಥವರು ಅದೇ ರೀತಿಯಲ್ಲಿ ಒಂದು ಪಾತ್ರವನ್ನು ಮಾಡಿ ನಮ್ಮ ತುಳುನಾಡಿನ ಹೆಮ್ಮೆಯ ನಟಿ ಅಂತ ಅನಿಸ್ಕೊಂಡಿದ್ದಾರೆ. ಮೊದಲು ಸಮಾಜ ಸೇವಕಿಯಾಗಿದ್ದರು, ಈಗಲೂ ಸಮಾಜ ಸೇವಕಿಯವರು, ಜೊತೆಗೆ ಅವರು ಈ ಸಿನಿಮಾದಲ್ಲಿ ಕೂಡ ನಟನೆಯನ್ನು ಮಾಡಿದ್ದಾರೆ. ಅವರು ಯಾರು ಅನ್ನೋದು ಇವತ್ತಿನ ನಮ್ಮ ಸ್ಪೆಷಲ್ಲು ಕಾರ್ಯಕ್ರಮ. ಹಾಗಾಗಿ ಅವರನ್ನು ಇವತ್ತು ನಾವು ಸ್ವಾಗತ ಮಾಡೋಣ. ನಮಸ್ತೆ, ಇಲ್ಲಿ ನಮ್ಮ ಜೊತೆ ಇದ್ದಾರೆ ರಮಿತಾ ಶೈಲೇಂದ್ರ ಅವರು, ಕಾರ್ಕಳದ ಸಮಾಜ ಸೇವಕಿ ಹಾಗೂ ಈ ಒಂದು ಸಿನಿಮಾದಲ್ಲಿ ನಟನೆಯನ್ನು ಮಾಡಿ ನಮ್ಮ ಕನ್ನಡಿಗರ ಹೃದಯವನ್ನು ಅಂದರೆ ಸಿನಿಮಾ ಲೋಕದ ಮೂಲಕ ಒಂದು ಹೊಸದಾಗಿ ಅವರು ಕಾಣಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ.
ಹಾಂ,
ಮೇಡಮ್, ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ.
ಹೇಳಿ ಸರ್. Thank you.
ಹಾಗೆ ನಾವು ಇವತ್ತಿರುವಂಥದ್ದು ರಾಮ ಸಮುದ್ರದಲ್ಲಿ.
ಹೌದು.
ರಾಮ ಸಮುದ್ರ ಅಂದರೆ ಕಾರ್ಕಳದ ಒಂದು ಪವಿತ್ರವಾದಂಥ ಕ್ಷೇತ್ರ.
ಹ್ಞೂ
ಹಾಗೆಯೇ ಈ ಸಿನಿಮಾ ರಂಗಕ್ಕೆ ನೋಡಿ, ರಾಮ ಸಮುದ್ರದಿಂದ ನೀವು ಸಿನಿಮಾ ರಂಗಕ್ಕೆ ಕಾಂತಾರ ಚಾಪ್ಟರ್ ಒನ್ನಿಗೆ ಹೋಗಿದ್ದೀರಿ.
<laughs> ಹಾಂ,
ಹೇಗೆ ಮೇಡಮ್ ಈ ಸಿನಿಮಾ ನಿಮಗೆ ಅವಕಾಶ ಹೇಗೆ ಸಿಕ್ಕಿತು ಮತ್ತು ನೀವು ಯಾವ ಥರ ಈ ಸಿನಿಮಾದಲ್ಲಿ ನಿಮ್ಮ ಪಾರ್ಟ್ ಏನು ಅಂತೇಳಿ?
ಅವಕಾಶ ಸಿಕ್ಕಿದ್ದು ಗಾಡ್ ಗಿಫ್ಟ್ ಹೇಳ್ಬೋದು. ಯಾವುದೇ ನಿರೀಕ್ಷೆ ಇಲ್ಲದೆ ಸಿಕ್ಕಿರುವಂಥದ್ದು. ಅಂದರೆ ನಾನು ಅದಕ್ಕೆ ಆಕಾಂಕ್ಷಿಯೂ ಕೂಡ ಆಗಿರಲಿಲ್ಲ ಇತ್ತು. ಆ ಪಾತ್ರಕ್ಕೆ ನಿಜವಾಗಿ ಒಂದು ಮಹಾನ್ ವ್ಯಕ್ತಿ ಇದ್ದರು. ಆ ವ್ಯಕ್ತಿಗೆ ಬರಲಿಕ್ಕೆ ಆಗದ ಕಾರಣ ಅದು ನನ್ನ ಹತ್ತ ಒಂದು ಹುಡುಕಿಕೊಂಡು ಬಂತು. ಇದೆಲ್ಲ ನನಗೆ ಸಿಕ್ಕಿರೋದು ನನ್ನ ಸಮಾಜ ಕ್ಷೇ ಕ್ಷೇತ್ರದಿಂದ ಕಾಂಟ್ಯಾಕ್ಟ್ಸ್ಗಳಾಗಿರ್ತದೆ ನೋಡಿ, ಆ ಕಾಂಟ್ಯಾಕ್ಟ್ಸ್ಗಳಿಂದನೇ ಬಂದಿರ್ಬೋದು ಅಂತ. ಹಾಗಾಗಿ ನಾನು ನಂಬುವ ದೇವರಿಗೆ ನಾನು ಮೊದಲಿದಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ನೀವು ಆಗ ಮೆನ್ಷನ್ ಮಾಡಿದ್ರಿ ಕಾರ್ಕಳ ಅಂತ. ನಾನು ಕಾರ್ಕಳ ಹೇಳುವಕ್ಕಿಂತ ಕಾರ್ಕಳ ಈಗ ಇದ್ದಿರ್ಬೋದು, ಅದು ನನ್ನ ತವರು ಕ್ಷೇತ್ರ ಪುತ್ತೂರು.
ಪುತ್ತೂರು, ನೀವು ಮೂಲತಃ ಪುತ್ತೂರಿನವರಾಗ?
ಪುತ್ತೂರು ಹೌದು, ಮೂರ ಮೂಲತಃ ಪುತ್ತೂರಿನವಳು.
ಎಲ್ಲಿ ಮೇಡಮ್ ಪುತ್ತೂರಲ್ಲಿ? ಎಲ್ಲಿ?
ಪುತ್ತೂರಲ್ಲಿ ಬೊಳುವಾರಲ್ಲಿ ಬರ್ತದೆ ತಾಯಿ ಮನೆ.
ಬೊಳುವಾರು.
ಹಾಂ, ಒಂದು ಮದುವೆಯಾಗಿ ಕಾರ್ಕಳಕ್ಕೆ ಹದಿನಾಲ್ಕು ವರ್ಷ ಆಯಿತು.
ಹದಿನಾಲ್ಕು ವರ್ಷ ಆಯಿತು.
ಹೌದು.
ಓಕೆ, ಈಗ ಈ ಸಿನಿಮಾ ಅಂದರೆ ಈ ಚಾಪ್ಟರ್ ಒನ್ ಕಾಂತಾರ ಸಾಕಷ್ಟು ನಿರೀಕ್ಷೆಗಳನ್ನು ಮೂಡಿಸಿರುವಂತಹ ಒಂದು ಸಿನಿಮಾ, ಸಿಕ್ಕಾಪಟ್ಟೆ ದೇಶ ವಿದೇಶಗಳಲ್ಲೂ ಕೂಡ ಕುತೂಹಲ ಇರುವಂಥದ್ದು.
ಹಾಂ, ಹ್ಞೂ, ಹೌದು. ಹ್ಞೂ,
ಈ ಒಂದು ಸಿನಿಮಾದ ಬಗ್ಗೆ ನಿಮ್ಮ ಈ ಶೂಟಿಂಗ್ ಅನುಭವಗಳು ಯಾವ ಥರ ಇದ್ವು, ಯಾವ ಥರ ಎಲ್ಲ ನೀವು ಶೂಟಿಂಗಲ್ಲಿ ಭಾಗವಹಿಸಿದ್ರಿ ಅಂತ?
ಸರಿ. ನನಗೆ ಮೊದಲು ಮೂರು ದಿವಸ ಶೂಟಿಂಗ್ ಅಂತ ಹೇಳಿರುವಂಥದ್ದು. ಆಗ ಪಾತ್ರ ಬೇರೆ ಇತ್ತು. ಆವಾಗ ಸಮಂತ ರಾಣಿ ಅಂತ ಪಾತ್ರಕ್ಕೆ ನಾನು ಆಯ್ಕೆ ಆಗಿರುವಂಥದ್ದು.
ಓಕೆ,
ಒಂದು ಪಟ್ಟಾಭಿಷೇಕದ ಒಂದು ಸೀನ್ ಆಗ್ತದೆ, ಬೇರೆ ಬೇರೆ ರಾಜ್ಯದ ರಾಜರುಗಳು ಬರುವಂಥದ್ದು, ಅದರಲ್ಲಿ ನಾನೊಬ್ಬಳು ರಾಣಿಯಾಗಿ ಬರುವಂಥದ್ದು ಅಂತ ಹೇಳಿತ್ತು. ಆದರೆ ಮತ್ತೆ ಅಲ್ಲಿ ಬದಲಾವಣೆಯ ನಂತರ ನನಗೆ ಮಹಾರಾಣಿಯ ಪಾತ್ರ ಸಿಕ್ಕಿತ್ತು, ರಾಜಲಕ್ಷ್ಮಿಯಾಗಿ.
ಇವಾಗ ಹೀರೋಯಿನಿಯ ಪಾತ್ರ ಮಾಡ್ತಾ ಇದ್ದಾರಲ್ಲ, ಅವರ ತಾಯಿಯ ಪಾತ್ರವಾಗಿ ಸಿಕ್ಕಿತು, ರಾಜಮಾತೆ ರಾಜಲಕ್ಷ್ಮಿಯಾಗಿ. ಹಾಗಾಗಿ ತುಂಬ ಪ್ರೌಡ್ ಫೀಲ್ ಇದೆ. ಶೂಟಿಂಗ್ ಅನುಭವ ಮತ್ತೆ ಜಾಸ್ತಿ ಆಗ್ತಾ ಬಂತು. ಒಟ್ಟು ಇಪ್ಪತ್ತೈದು ಮೂವತ್ತು ದಿವಸ ಶೂಟಿಂಗ್ ಮಾಡಿದ್ದೇವೆ ಅಲ್ಲಿ.
ಇಪ್ಪತ್ತೈದರಿಂದ ಮೂವತ್ತು ದಿವಸ ನೀವು ಶೂಟಿಂಗ್ ಮಾಡಿದಿರಿ.
ಹೌದು ಹೌದು. ಅದು ನಮಗೆ ದಿವಸ ನಿಮಗೆ ಹೀಗೆ ಲೆಕ್ಕ ಕಾಣ್ಬೋದು, ಅಲ್ಲಿ ಹೇಗಿರ್ತದೆ ಹೇಳಿದರೆ ಒಂದು ಸೀನ್ ಒಂದು ದಿನ, ಒಂದು ದಿನ ಅಂದರೆ ಅಷ್ಟು ಪರ್ಫೆಕ್ಷನ್ ಹುಡುಕ್ತಾರೆ ರಿಷಬ್ ಸರ್ ಅವರು.
ಒಂದು ಸೀನು ಒಂದು ದಿವಸ ಪರ್ಫೆಕ್ಷನ್. ಹಾಂ
ಅವರಿಗೆ ಪರ್ಫೆಕ್ಷನ್ ಇಲ್ಲದಿದ್ದರೆ ಅವರು ಯಾವುದನ್ನು ಆಯ್ಕೆ ಮಾಡೋದಿಲ್ಲ.
ಹಾಂ ಅಂದರೆ
ಅಂತ ಮಹಾತ್ಮರೊಟ್ಟಿಗೆ ಒಂದು ಕೆಲಸ ಮಾಡ್ಲಿಕ್ಕೆ ಸಿಕ್ಕಿದ್ದು ನಮಗೆ ಒಳ್ಳೆಯ ಅನುಭವ ಖಂಡಿತ.
ಒಂದು ಭಾಗ್ಯ ಅಂತೇಳಿ. ಈಗ ಸಾಧಾರಣವಾಗಿ ನಾನು ನೋಡಿದಾಗ ಮೇಡಮ್, ಈ ಶೂಟಿಂಗೆಲ್ಲ ಮಾಡ್ತಾ ಇರುವಾಗರೆ ಡೈರೆಕ್ಟರ್ಗಳಿಗೆ ಕೋಪ ಜಾಸ್ತಿ, ಏನಿದು ಹಾಗೆ ಹೀಗೆ ಕಿರ್ಚಾಡ್ತಾ ಇರ್ತಾರೆ ಕೆಲವರೆಲ್ಲ, ನಾವು ನೋಡಿದ್ದಿದ್ದೆಲ್ಲ.
ಹ್ಞೂ ಹಾಂ ಹ್ಞೂ ಹಾಂ ಹೌದು ಹೌದು.
ಆದರೆ ರಿಷಬ್ ಶೆಟ್ಟಿ ಹೇಗೆ ಅಂತ, ಯಾವ ಥರ ಯಾವ ಥರ ಅವರು ಇರ್ತಾರೆ?
ಅದು ಅದಕ್ಕೆ ಕಂಪ್ಲೀಟ್ ವಿರೋಧನೇ. ಅಷ್ಟು ದೊಡ್ಡ ವ್ಯಕ್ತಿ, ಅಷ್ಟು ಸಾವಿರ ಜನ ಲಕ್ಷಗಟ್ಟಲೆ ಜನ ಇದ್ದರೂ ಕೂಡ ತುಂಬ ತಾಳ್ಮೆಯಿಂದ ಇದ್ದುಕೊಂಡು ಹೇಳಿಕೊಡ್ತಾ ಇದ್ರು. ಇವಾಗ ನಾವು ಕ್ಷ ಇದು ನಾಟಕಗಳನ್ನು ಮಾಡಿದ್ದೇವೆ ಅಥವಾ ರಂಗಾಯಣ ನಾಟಕಗಳನ್ನೆಲ್ಲ ಮಾಡಿದ್ದೇವೆ, ಸಿನಿಮಾ ಕ್ಷೇತ್ರ ಹೊಸತ್ತು.
ಓಕೆ,
ಹಾಗಿರುವಾಗ ನಮ್ಮಲ್ಲಿ ಬದಲಾವಣೆಗಳಿರ್ತದೆ. ನಾಟಕಕ್ಕೂ ಸಿನಿಮಾದಲ್ಲಿ ನ್ಯಾಚುರಲಿಟಿ ಬೇಕು, ನಾಟಕದಲ್ಲಿ ನಾವು ನ್ಯಾಚುರಲಿಟಿ ಹುಡುಕುದಿಲ್ಲ. ಅಂಥ ಸಂದರ್ಭದಲ್ಲಿ ಆ ನ್ಯಾಚುರಲಿಟಿಯನ್ನು ಅವ್ರು ತೆಗಿತಾ ಇದ್ರು ನಮ್ಮಿಂದ. ನಮ್ಮ ಹೈಬ್ರೋಸ್ಗಳ ಒಂದು ಮೂಮೆಂಟ್ಗಳನ್ನು ಕೂಡ ಹೇಳ್ತಾರೆ.
ನ್ಯಾಚುರಲ್.
ನನ್ನದರಲ್ಲಿ ನನ್ನ ಪಾತ್ರದಲ್ಲಿ ಡೈಲಾಗ್ಗಳು ಕಡಿಮೆ, ಇದು ಭಾವನೆಗಳು ಜಾಸ್ತಿ. ಆ ಭಾವನೆಗಳನ್ನು ನನ್ನಿಂದ ತೆಗೆಸಿದ್ದಾರೆ, ಅಂದರೆ ನನ್ನಿಂದ ಬಂದದ್ದಲ್ಲ, ಅದು ಅವರು ತೆಗೆಸಿರುವಂಥದ್ದು. ಹಾಗಾಗಿ ಅಂತಹ ವ್ಯಕ್ತಿ ಒಂದು ಇಷ್ಟು ಸಣ್ಣ ಕಲಾವಿದೆಗೆ ಕೂಡ ಒಂದು ಹೇಳಿಕೊಡ್ತಾರೆ ಹೇಳಿದರೆ ನನ್ನ ಪುಣ್ಯ ಅಂತ ಹೇಳ್ಬೋದು.
ಓಕೆ, ನಿಮಗೆ ಎಷ್ಟು ಖುಷಿ ಆಯಿತು ಮೇಡಮ್ ಈ ಒಂದು ಅಪರ್ಚುನಿಟಿ ನಿಮಗೆ ಸಿಗ್ತಾ ಇದೆ ಅಂತ?
ಹ್ಞೂ
ಯಾವಾಗ ಗೊತ್ತಾಯಿತು ಇದು ನಿಮಗೆ ಸಿಗ್ತಾ ಇದೆ, ಅಥವಾ ಇದು ನಿಮ್ಮನ್ನು ಅರಸಿಕೊಂಡು ಬಂತು ಅಂತ ನೀವು ಹೇಳಿದ್ರಿ, ಯಾವ ಥರ ಅರಸಿಕೊಂಡು ಬಂತು?
ಹಾಂ
ನಿಮಗೆ ಸಡನ್ ಶಾಕ್ ಆಗಲಿಲ್ವಾ? ಕಾಂತಾರ ಚಾಪ್ಟರ್ ಒನ್ನಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ, ಇದು ಒಂದು ರೋಲ್, ಒಳ್ಳೆ ರೋಲಲ್ಲಿ ಭಾಗವಹಿಸ್ತೇನೆ, ಯಾವ ಥರ ಶಾಕಿಂಗ್ ಆಯಿತು?
ಹೌದು. ನಾನು ಆವಾಗಲೇ ಹೇಳಿದೆ, ಒಂದು ರಾಣಿ, ಸಾಮಾನ್ಯ ಒಂದು ರಾಣಿಯ ಪಾತ್ರಕ್ಕೆ ಹೋದವಳು ನಾನು. ಅದು ನನಗೆ ನನ್ನ ಪರಿಚಯದಿಂದನೇ ಸಿಕ್ಕಿರುವಂಥದ್ದು. ಅಲ್ಲಿ ಹೋದ ಮೇಲೆ ಗೊತ್ತಾಯಿತು ಆ ರಾಣಿಯ ಪಾತ್ರ ಬದಲು ಮಹಾರಾಣಿಯ ಪಾತ್ರವೇ ಕೊಟ್ಟರು ಅಂತ. ನಿಜವಾಗ್ಲೂ ನನಗಿಂತ ಖುಷಿಯಕ್ಕಿಂತ ನನ್ನ ಒಟ್ಟಿಗಿದ್ರಲ್ಲ ಅವರೆಲ್ಲ ಪ್ರೌಡ್ ಫೀಲ್ ಮಾಡೋದು, ನಿನಗೆ ಚಾನ್ಸ್ ಸಿಕ್ಕಿತ್ತಲ್ಲ, ನಿನಗೆ ಇದು ಬೆಳ್ ಬೆಳ್ದಿ ಇನ್ನು ನೀನು ಹಿಟ್ಟು, ಹಾಗೆ ಆ ರೀತಿಯಲ್ಲಿ.
ಅವ್ರ ಖುಷಿಯಾ?
ನನಗೆ ನಿಜವಾಗಿ ಅದು ಎಂಥ ಪಾತ್ರ ಏನು ಭಾವನೆಗಳೇ ಇಲ್ಲ. ಅಂದರೆ ನಮಗೆ ಅಲ್ಲಿ ಹೋದ ತಕ್ಷಣ ಅದರ ಕತೆಗಳನ್ನು ಏನು ಅನ್ನು ಹೇಳೋದಿಲ್ಲ, ಆ ಸೀನಿಗೆ ಏನು ಬೇಕು ಅದನ್ನು ಹೇಳ್ತಾ ಇದ್ರು.
ಓಕೆ,
ಹಾಗಾಗಿ ನನಗೆ ಈ ಪಾತ್ರಕ್ಕೆ ಇಷ್ಟು ಒಂದು ವೇಟೇಜ್ ಇದೆ ಅಂತೇಳಿ ಗೊತ್ತಿರಲಿಲ್ಲ. ಈ ಮೂವಿ ನೋಡಿದ ಮೇಲೆ ಗೊತ್ತಾಗಿರುವಂಥದ್ದು ಇಷ್ಟು.
ಇಡೀ ಮೂವಿಯಲ್ಲಿ ಸುಮಾರು ಎಷ್ಟು ಹೊತ್ತು ನೀವು ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತೀರಿ ಅಂತ?
ಅದರ ಅಂದಾಜೇ ಇಲ್ಲ ಸರ್. ಯಾಕೆ ಅಂದಾಜೇ ಇಲ್ಲ.
ಹಾಂ, ಅಂದಾಜೇ ಇಲ್ಲ.
ನಾವೀಗ ಇಪ್ಪತ್ತೈದು ದಿನ ಕೂಡ ಶೂಟ್ ಮಾಡಿದ್ದೇವೆ, ಅದರಲ್ಲಿ ಎಷ್ಟು ಕಟ್ ಎಷ್ಟು ಎಡಿಟ್ ಮಾಡಿರ್ತಾರೆ ನಮಗೆ ಗೊತ್ತಿಲ್ಲ.
ಓಕೆ, ಗೊತ್ತಿಲ್ಲ.
ಅಂತೂ ಅದರಲ್ಲಿ ನೋಡಿದಂಥ ಕೆಲವು ನಮ್ಮ ಪರಿಚಿತರೊಂದು ಹತ್ತು ನಿಮಿಷ ಆದರೂ ಇದ್ದೀರಾ ಮಿತಾ ಅಂತ ಹೇಳಿದ್ದಾರೆ.
ಓಕೆ,
ಯಾಕೆ ಹೇಳಿದರೆ ನನ್ನ ಜ ಗಂಡನ ಪಾತ್ರವನ್ನು ಜಯರಾಮ್ ಸರ್ ಮಾಡಿರುವಂಥದ್ದು ಮಲಯಾಳದ.
ನಮ್ಮ ಮಲಯಾಳದ ಒಳ್ಳೆ ಆ್ಯಕ್ಟ್ರ್ ಅವರು ಜಯರಾಮ್ ಅವರು ಅಲ್ವಾ?
ಹೌದು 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 ಹಾಂ ಹೌದು ಹೌದಾ, ನಾನು ಕೂಡ ಹೌದು.
ಬಹಳ ಒಳ್ಳೆಯ ಆ್ಯಕ್ಟರ್, ನಟ ಅವರು. ನಾನು ಕೂಡ ಅವರ ಫ್ಯಾನು ಜಯರಾಮ್ ಅವ್ರದ್ದು. ಎಸ್
ಅವರು ನನ್ನ ಯಜಮಾನರು ಹೇಳುವಾಗ ನನಗೆ ಇನ್ನೂ ಖುಷಿಯಲ್ಲಿ ಇದರಲ್ಲಿ ಅಂತ ಒಂದು ಮಹಾತ್ಮ ರೊಟ್ಟಿ ಕೂಡ ಕೆಲಸ ಮಾಡಲಿಕ್ಕೆ ಆಯ್ತಲ್ಲ ಅಂತ.
ಎಸ್ ಓಕೆ ಎಸ್
ಆ ಸೀನ್ಗಳಲ್ಲೆಲ್ಲ ಇದ್ದ ಕಾರಣ ಅದು ಉಳ್ದು ಉಳಿದುಕೊಳ್ಬೋದು, ಅವಕಾಶಗಳು ಸ್ಕ್ರೀನಲ್ಲಿ ತುಂಬ ಕಾಣ್ಬೋದು ಅಂತೇಳಿ ಅನುಭವ.
ಅವಕಾಶಗಳು ಕಾಣ್ಬೋದು ಅಂತ ನಿಮಗೆ ಅನಿಸ್ತದೆ.
ಮತ್ತು ಸ್ಕ್ರೀನ್ ಕವರಾಜ ಕವರೇಜ್ ಆದದ್ದೆಲ್ಲ ಒಳ್ಳೊಳ್ಳೆ ಇದರಲ್ಲೇ ವಿಷಯಗಳಲ್ಲೇ, ಹಾಗಾಗಿ ಅದೆಲ್ಲ ಬರ್ಬೋದು ಅಂತ ಒಂದು ಹತ್ತು ಹದಿನೈದು ನಿಮಿಷ.
ಓಕೆ, ಈಗ ಪಾತ್ರದ ವಿಚಾರಕ್ಕೆ ಬಂದಾಗ ನಿಮ್ಮದು ಇದರಲ್ಲಿ ಸಾಫ್ಟ್ ಕ್ಯಾರಿಯರಾ, ನೀವು ಮಾತಾಡುವಂಥದ್ದು ನಿಮ್ಮ ಕ್ಯಾರೆಕ್ಟರ್ ಏನು ಅಂತ, ಸಾಫ್ಟಾ ಅಥವಾ ನೀವು ಸ್ವಲ್ಪ ಅಗ್ರೆಸಿವಾ ರಾಣಿ, ಯಾವ ಥರ ನಿಮ್ಮ ಪಾತ್ರ ಯಾವ ಥರ ಇತ್ತು?
ಹ್ಞೂ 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 ಓಕೆ, ಅವರು ರಾಜರಾಗಿರ್ತಾರೆ ಜಯರಾಮ್ ಸರ್ ಅವರ ಹೆಂಡತಿ.
ಹ್ಞೂ
ಮತ್ತು ಕುಲಶೇಖರ ಮತ್ತು ನೀವು ಇವಾಗ ಹೊಸ ಹೀರೋಯಿನಿಯ ಕನಕವತಿಯ ಪಾತ್ರ ನೋಡಿದ್ರಲ್ಲ, ಅವರ ತಾಯಿಯ ಕ್ಯಾರೆಕ್ಟರ್ ನನ್ನದು. ನಾನು ಅಸಹಾಯಕತ ತಾಯಿ, ಅಂದರೆ ಮಗ ಮಾಡ್ತಾ ಇರುವಂಥ ದುಶ್ಚಟಗಳು ಕಣ್ಣೆದುರು ಕಂಡರೂ ಕೂಡ ನನಗೇನು ಮಾಡಲಿಕ್ಕೆ ಆಗ್ತಾ ಇಲ್ಲ, ಆ ರೀತಿಯ ಒಬ್ಳು ತಾಯಿ. ಈ ಕಡೆ ಕುಟುಂಬ ಹೇಳುವಂಥದ್ದನ್ನು ನಿಭಾಯಿಸ್ಕೊಂಡು ಹೋಗುವಂಥ ತಾಯಿಯಾಗಿರ್ತೇನೆ.
ನಿಭಾಯಿಸ್ಕೊಂಡು ಹೋಗುವಂಥದ್ದು
ಕಣ್ಣೆದುರು ಎಲ್ಲ ಅನ್ಯಾಯಗಳು ಕಾಣ್ತದೆ, ಆದರೆ ಏನೂ ಮಾಡಲಿಕ್ಕಾಗದಂಥ ತಾಯಿ.
ಆ ಸ್ಥಿತಿಯಲ್ಲಿ ನೀವು ಇರ್ತೀರಿ.
ಹೌದು ಹೌದು ಹೌದು.
ಓಕೆ, ಈಗ ಸಿನಿಮಾದ ವಿಚಾರಕ್ಕೆ ಬಂದಾಗ ಸಿನಿಮಾ ಶೂಟಿಂಗ್ ಎಲ್ಲ ಎಲ್ಲೆಲ್ಲಿ ಆಯಿತು ಮೇಡಮ್? ಯಾವ ಯಾವ ಪ್ಲೇಸ್ಗಳಲ್ಲಿ ಆಯಿತು?
ನಮಗೆ ಎರಡೇ ಪ್ಲೇಸಲ್ಲಿ ಆಗಿರುವಂಥದ್ದು. ಒಂದು ಕುಂದಾಪುರದ ಮೆರಿಡಿನ್ ಹಾಲ್, ಅಲ್ಲಿ ಅವರೇ ಒಳಗಿಂದ ಸೆಟ್ ಹಾಕಿದ್ರು.
ಓಕೆ,
ಇನ್ನೊಂದು ಒಂದು ಕಾಡಿನಲ್ಲಿ, ಕೊಲ್ಲೂರಿನ ಬದಿಯ ಒಂದು ಕಾಡ ಕಾಡಿನಲ್ಲಿ ಒಂದು ಸ್ವಲ್ಪ ಜಾಗದಲ್ಲಿ ಅವರದ್ದೇ ಒಂದು ಸೆಟ್ ಹಾಕಿ ಔಟ್ಡೋರ್ ಶೂಟಿಂಗ್ಗಳಾಗಿತ್ತು. ಅಂದರೆ ಅರಮನೆಯ ಹೊರ ಹೊರಗಿನ ಭಾಗ ಹೇಗೆ ಅಂತ, ಒಳಗಿನ ಭಾಗ ಹಾಲ್ನೊಳಗೆ ಆಗಿರುವಂಥದ್ದು.
ಅರಮನೆ ಅನ್ನೋದನ್ನು ಯಾವ ಥರ ಸೃಷ್ಟಿ ಮಾಡಿದರು ಅಂತ ಈಗ ನಾವು ಬಾಹುಬಲಿಯಲ್ಲಿ ನೋಡಿದ್ವಿ, ಅರಮನೆ ಅಂತ ಹೇಳಿ ದೊಡ್ಡ ಅರಮನೆ.
ಹಾಂ ಹಾಂ
ಇಲ್ಲೆಲ್ಲ ಅರಮನೆ ಯಾವ ಥರ ಸೃಷ್ಟಿ ಮಾಡಿದರು?
ಒಂದು ಸಾಂಪ್ರದಾಯಿಕ ಅರಮನೆಯನ್ನು ನಾವು ಕಾಣ್ಬೋದು. ಒಂದು ಹಳೆಯ ಮನೆಯಲ್ಲಿ ಹೇಗಿರ್ತಿತ್ತು ಅಷ್ಟೇ ವಿಜೃಂಭಣೆ ಇತ್ತು, ಹೌದು. ಒಂದು ಹಳೆಯ ಮನೆಯಲ್ಲಿ ಒಂದು ಅರಮನೆ ಹೇಗಿರ್ಬೋದು, ಅಲ್ಲಿ ಆ ಬೆಳಕುಗಳ ಈ ಲೈಟ್ಗಳ ಬದಲು ನಿಮ್ಮ ಚಿಮಣಿ, ಬೆಂಕಿ, ದೊಂದಿ ಆ ರೀತಿಯಲ್ಲಿ ತೋರಿಸಿದ್ದಾರೆ.
ಹಾಂ, ಆ ಥರ
ನಮ್ಮ ಸೇಮ್ ದಕ್ಷಿಣ ಕನ್ನಡದಲ್ಲಿ ಒಂದು ಹಿಂದಿನ ಅರಮನೆಗಳು ಹೇಗಿರ್ಬೋದು ಅದೇ ರೀತಿಯಲ್ಲಿ ತೋರಿಸಿದ್ದಾರೆ.
ಕಲ್ಚರ್ ಇದ್ದಾಗೆ. ಸಾಮಾನ್ಯವಾಗಿ ಕಾಂತಾರ ಅಂತ ನಮಗೆ ಹೇಳಿದಾಗ ದೈವ ಅಂತ ಕಾಣ್ತದೆ ಸಿನಿಮಾ ಫಸ್ಟು.
ಹ್ಞೂ ಹ್ಞೂ
ಯಾಕಂದರೆ ಕಾಂತಾರ ನಾವು ಮೊದಲ ಇದರಲ್ಲಿ ಎರಡನೇ ಪಾರ್ಟ್ ಎರಡು ಸೆಕೆಂಡಲ್ಲಿ ನೋಡಿದಾಗ ನಮಗೆ ಅದು ದೈವದ ಇದು ಕಂಡದ್ದು.
ಹ್ಞೂ ಹ್ಞೂ
ಅಂದರೆ ದೈವ ಇತ್ತು ಬಂದು ಏನೋ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವಂಥದ್ದು ದೈವದ ಕತೆ.
ದೈವದ ಕಥೆಯನ್ನೇ ಹೇಳುವಂಥದ್ದು. ಹೌದು.
ಇಲ್ಲಿ ಹೇಗೆ ಮೇಡಮ್, ಅಂದರೆ ಏನಾದರೂ ದೈವ ಉಂಟಾ? ಈಗ ಕುತೂಹಲ ಇರುವಂಥದ್ದು.
ಇಲ್ಲ, ನಮಗೆ ಕಥೆಯ ಮಾಹಿತಿಗಳು ಗೊತ್ತಿಲ್ಲ.
ಗೊತ್ತಿಲ್ಲ,
ನಮ್ಮ ಸೀನಲ್ಲಿ ಯಾವುದು ದೈವದ ಸೀನ್ಗಳು ಇರಲಿಲ್ಲ.
ಇರಲಿಲ್ಲ.
ಕೊನೆಗೆ ಒಂದು ಕೋಲದ ಸೀನ್ ಬಂದು ಹೋಗಿದೆ. ಅಂದರೆ ಅದು ಬ್ರಹ್ಮಕಲಶ ದೇವಸ್ಥಾನದ ಕಥೆಯಲ್ಲಿ ಅದು ಯಾವ ರೀತಿ ತಗೊಂಡಿದ್ದಾರೆ ಅಂತ ಕೂಡ ನಮಗೆ ಅಂದಾಜಿಲ್ಲ.
ಹ್ಞೂ
ಅಂತೂ ರಿಷಬ್ ಸರ್ ಮಾಡಿದ್ದಾರೆ ಹೇಳಿದರೆ ಅದು ಎಲ್ಲಿಯೂ ಕೂಡ ದೈವಕ್ಕೆ ಅಪಚಾರ ಆಗುದಿಲ್ಲ, ಒಂದು ಪುಣ್ಯದ ಕಥೆಯನ್ನು ಹೇಳುವಂಥ ಕೆಲಸನೇ ಆಗಿರ್ತದೆ.
ಅಪಚಾರ ಆಗು ಹಾಂ, ಎಷ್ಟೋ ಜನ ಸಿನಿಮಾವನ್ನು ಬಳಸಿ ನೀವು ಹಣ ಮಾಡ್ತೀರಿ, ಅದು ಮಾಡ್ತೀರಿ, ಇದು ಮಾಡ್ತೀರಿ, ಟೀಕೆಗಳನ್ನು ಮಾಡ್ತಾ ಇರ್ತಾರೆ.
ಹಾಂ ಹ್ಞೂ ಹ್ಞೂ
ಅಂಥವರು ತುಂಬ ಜನ ಕೆಲವು ಈ ಸಿನಿಮಾ ರಿಲೀಸ್ ಆಗ್ತಿದ್ದಾಗೇ ಶುರು ಮಾಡಿಕೊಳ್ಳಿಕ್ಕೆ ಶುರು ಮಾಡ್ತಾರೆ.
ಹೌದು.
ಅಂಥವರಿಗೆ ನೀವೇನು ಹೇಳ್ತೀರಿ ಅಂತ?
ನಾವು ಚಿಕ್ಕದಿರುವಾಗ ಈ ರಾಮನ ಪಾತ್ರವನ್ನು ನೋಡಿ ಅಮ್ಮ ಮಗುವಿಗೆ ರಾಮನ ಹಾಕ್ತಿದ್ರು, ಅದು ಭಕ್ತಿಯಿಂದ ಹಾಕ್ತಿದ್ದದ್ದು. ಈ ಕೃಷ್ಣವನ್ನು ಕೂಡ, ಈಗ ನನ್ನ ಮಗುವಿಗೆ ಕೂಡ ನನಗೆ ಕೃಷ್ಣ ಹಾಕಬೇಕು ಅಂತೇಳಿ ಆಸೆ ಆಗ್ತದೆ.
ಎಸ್,
ಯಾಕೆ ಹೇಳಿದರೆ ಕೃಷ್ಣ ನಾನು ಭಕ್ತಿ ಮಾಡ್ತೇನೆ.
ಹ್ಞೂ, ಕೃಷ್ಣ. ಎಸ್,
ಹಾಗೆ ಒಂದು ದೈವವನ್ನು ಕೂಡ ತಂದರೆ ಹೇಗಿರ್ಬೋದು ಅಂತ ಹೇಳುವ ಒಂದು ಆಲೋಚನೆ ಇದ್ದಿರ್ಬೋದು, ಅಥವಾ ಆ ಭಕ್ತಿಯನ್ನು ಆ ಕಥೆಗಳನ್ನು ಜನರಿಗೆ ತೋರಿಸಬೇಕಲ್ಲ, ಅದನ್ನು ಆ್ಯನಿಮೇಷನ್ ಮೂಲಕ ತೋರಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ
ಅದನ್ನು ಹೀಗೆ ತೋರಿಸಿದರೆ ಹೇಗಿರ್ಬೋದು ಅಂತ ಹೇಳುವ ಕಲ್ಪನೆಯಲ್ಲಿ ಕೂಡ ತಂದಿರ್ಬೋದು.
ಓಕೆ
ಯಾಕೆ ಹೇಳಿದರೆ ಅವರ ಪ್ರತಿ ಕೆಲಸದಲ್ಲೂ ನಾವು ಅಲ್ಲಿ ನೋಡ್ತಾ ಇದ್ವಿ, ದೇವರಿಗೆ ಪೂಜೆ ಮಾಡಿಯೇ ಮಾಡ್ತಾ ಇದ್ರು.
ಓಕೆ
ಇವಾಗ ಇವರು ಕೆಲವರೆಲ್ಲ ಹೋರಾಟಗಾರರು ಹೇಳಿ ನಂಬಿ ಹೇಳ್ತಾರಲ್ಲ, ನಂಬಿಕೆನೇ ಇಲ್ಲ, ಅಪಮಾನ ಮಾಡಿದ್ರು ಅಂತ. ಅದಕ್ಕೆ ನಾನು ಕಂಪ್ಲೀಟ್ ವಿರೋಧ ಇದ್ದೇನೆ. ಒಂದು ಗೌರವ ಇದ್ರಿದ್ದೆ ಮಾತ್ರ ಅದನ್ನು ಮಾಡಲಿಕ್ಕೆ ಸಾಧ್ಯ. ನೀವು ಕಾಂತಾರ ಚಾಪ್ಟರ್ ಒನ್ ರಿಲೀಸ್ ಆದ ಮೇಲೆ ನೋಡಿರ್ಬೋದು, ಭಾರತದ ಅಂಚೆ ಇಲಾಖೆಯಲ್ಲಿ ಕೋಲದ ಚಿತ್ರವನ್ನು ಮಾಡಿದ್ದಾರೆ. ಅದು ಎಲ್ಲಿಂದ ಸಾಧ್ಯ ಆಯಿತು? ಇವರಿಂದನೇ ಸಾಧ್ಯ ಆಯಿತು. ಮತ್ತೆ ರಾಮನನ್ನು ಕೂಡ ಅಶ್ಲೀಲವಾಗಿ ತೋರಿಸಿದವರು ಇದ್ದಾರೆ, ಕೃಷ್ಣನನ್ನು ಕೂಡ ತೋರಿಸಿದವರು ಇದ್ದಾರೆ. ಅದು ಮಾಡುವವರ ಮನಸ್ಥಿತಿ, ಸಾಮಾನ್ಯ ಜನರ ಮನಸ್ಥಿತಿ. ಅದು ರಿಷಬ್ ಸರ್ ಹಾಗೆ ಮಾಡಲಿಲ್ಲ, ಅವರದನ್ನು ತುಂಬ ಸುಂದರವಾಗಿ ತೋರಿಸಿದ್ದಾರೆ. ಮತ್ತು ಇನ್ನೂ ನಮಗೆ ಅದರ ಮೇಲೆ ಭಕ್ತಿ ಬರುವುದು ಜಾಸ್ತಿ ಆಗಬೇಕು, ಆ ರೀತಿಯಲ್ಲೇ ತೋರಿಸಿರ್ತಾರೆ.
ಓಕೆ.
ಹಾಂ
ಈಗ ರಿಷಬ್ ಸರ್ ಬಗ್ಗೆ ನೀವು ಈಗ ಹೇಳಿದ್ರಿ, ಅವರು ಹೇಗಿರ್ತಾರೆ ಸಿನಿಮಾ ಸೆಟ್ ಅಂತ.
ಹ್ಞೂ ಹ್ಞೂ
ಮತ್ತು ಅವರ ಪತ್ನಿ ಕೂಡ ಅಷ್ಟೇ, ಅವ್ರ ಪ್ರಗತಿಯವರು ಬಹಳ ಒಂದು ಕ್ಯಾಲ್ಕುಲೇಷನ್ ಇಟ್ಟುಕೊಂಡು, ನಮಗೆ ಗೊತ್ತಿಲ್ಲ ಒಂದು ಗೃಹಿಣಿ ಏನು ಬೇಕಾದರೂ ಮನಸ್ಸು ಮಾಡಿದರೆ ಆಗ್ಬೋದು ಅಂತ.
ಹೌದು, ಪ್ರಗತಿ. ಹ್ಞೂ ಖಂಡಿತ. ಹ್ಞೂ
ನಮ್ಮ ದೇಶದಲ್ಲಿ ಎಲ್ಲೆಂತೆಂಥದ್ದೋ ನಾವು ಡ್ರೆಸ್ ಡಿಸೈನರ್ಸ್ಗಳನ್ನು ಕಾಣ್ತೇವೆ, ಕಾಸ್ಟ್ಯೂಮ್ ಡಿಸೈನ್ಗಳನ್ನು ಮಾಡೋರನ್ನು ಕಾಣ್ತೇವೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೋಡಿದಾಗ.
ನಿಜ. ಹೌದು
ಆದರೆ ಇವರು ಒಬ್ಬರು ಹೇಗೆ ಎಲ್ಲಿದ್ದರು, ಎಲೆ ಮರಿ ಕಾಯಿ ಥರ ಇದ್ದವರು, ಈಗ ಕಾಂತಾರ ಸಿನಿಮಾ ಆಗ್ತಾ ಇದ್ದಂಗೆ ಇಲ್ಲೂ ಕೂಡ ಇವರೇ ಡ್ರೆಸ್ ಇದೆಲ್ಲ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ರಿಷಬ್ ಶೆಟ್ಟಿ ಸೇರಿದ ಹಾಗೆ.
ಹೌದು ಹೌದು, ಖಂಡಿತ.
ಯಾವ ಥರ ಮೇಡಮ್ ಇದು ಅವರು?
ಇದು ಅಷ್ಟು ಈಸಿ ಇರಲಿಲ್ಲ. ಬೇರೆ ಸಿನಿಮಾಕ್ಕೆ ನಾನು ನೋಡಿದರೆ, ಈಗ ನಾವು ಚಲನಚಿತ್ರಗಳನ್ನು ನೋಡ್ತೇವಲ್ಲ, ಅದನ್ನು ನೋಡಿದಷ್ಟು ಈಸಿ ಇದರಲ್ಲಿ ಇರಲಿಲ್ಲ.
ಹ್ಞೂ
ಯಾಕೆ ಹೇಳಿದರೆ ಇಲ್ಲಿ ಬೇರೆ ಬೇರೆ ರೀತಿಯ ಡ್ರೆಸ್, ಸಾಮಾನ್ಯ ಜನರಿಗೆ ಸಾಮಾನ್ಯ ಬಟ್ಟೆ, ಮಹಾರಾಣಿಯವರಿಗೆ ಮಹಾರಾಣಿಯ ಬಟ್ಟೆ.
ಹ್ಞೂ ಓಕೆ ಓಕೆ.
ನೀವೀಗ ಹಿಂದಿನ ಕಾಲಕ್ಕೆ ಹೋಗ್ಬೇಕು ಹೇಳಿದ್ರೆ ಕಂಪ್ಲೀಟ್ ಹಿಂದಿನ ಕಾಲಕ್ಕೆ ಹೋಗಬೇಕು, ಬಟ್ಟೆಯಲ್ಲೂ ಕೂಡ ಹಿಂದಿನ ಕಾಲಕ್ಕೆ ಹೋಗಬೇಕು. ಅವರ ತಾಯಿಯ ಸಾರಿಯನ್ನು ತಂದು ಕೂಡ ನಮಗೆ ಉಡಿಸಿದ್ದಾರೆ. ಒಂದು ಕಾಂಜೀವರಂ ಉಡಬೇಕು, ಕಾಂಜೀವರಂ ಅಂದರೆ ಅಷ್ಟು ರೇಷ್ಮೆ ಹಳೆಯ ಕಾಲಕ್ಕೆ ಹೋಗಬೇಕು ಅಂತ ಹೇಳಿ ನಮಗೆ ಅವರ ತಾಯಿಯ ಸೀರೆಯನ್ನು ತಂದು ಉಡಿಸಿದ್ದು ನಮಗೆ ನೆನಪಿದೆ.
ತಾಯಿಯ ಸರಿಯನ್ನ ಕಾಂಜೀವರಂ, ಹಾಂ, ಹಳೆಯ ಕಾಲಕ್ಕೆ ಹೋಗಬೇಕು. ಹಾಂ,
ಅಂದರೆ ಅದು ಹಳೆ ಸಾರಿಗಳು ಉಡುವಾಗನೇ ಸ್ವಲ್ಪ ಹರಿದಾಗೆಲ್ಲ ಫೀಲ್ ಆಗ್ತದೆ, ಗೊತ್ತಾಯ್ತಾ?
ಓಕೆ. ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು.
ಆ ಭಾವನೆಗಳಾಗ್ತಾಯಿತ್ತು ಮುಟ್ಟುವಾಗೆಲ್ಲ, ಅಷ್ಟು ಸಾಫ್ಟ್ನೆಸ್.
ಹಾಂ, ಓಕೆ.
ಮತ್ತು ನಮ್ಮಲ್ಲಿ ಎಲ್ಲಿ ಕೂಡ ಅವರ ದೊಡ್ಡಸ್ತಿಕೆಗಳನ್ನು ತೋರಿಸಲಿಲ್ಲ. ನಾವಿಲ್ಲಿ ಹೇಳ್ತೇವೆ ಅವರಿಗೆ ತುಂಬ ಅಹಂಕಾರ ಎಲ್ಲ ಇರ್ಬೋದು ಅಂತ.
ಹ್ಞೂ,
ಸಾಮಾನ್ಯ ನಮ್ಮೊಟ್ಟಿಗೆ ಸಾಮಾನ್ಯ ಮಹಿಳೆ ಹಾಗೆ ಇದ್ದರು ಎಲ್ಲಿ ಕೂಡ. ಹೌದು, ಹ್ಞೂ.
ಸಾಮಾನ್ಯರಾಗಿದ್ರಲ್ಲ,
ಒಂದು ಗೃಹಿಣಿಯಾಗಿದ್ದುಕೊಂಡು ಮನೆಯ ಕೆಲಸಗಳನ್ನು ಮಾಡಿ ಅವರ ಅತ್ತೆ ಅಮ್ಮನನ್ನು ಕೂಡ ಸೆಟ್ಟಿಗೆ ಕರ್ಕೊಂಡು ಬರ್ತಾ ಇದ್ರು, ಮಕ್ಕಳನ್ನು ಕರ್ಕೊಂಡು ಬರ್ತಾ ಇದ್ರು. ನಮ್ಮೊಟ್ಟಿಗೆ ಒಂದು ಸಹೋದರಿ ಅಥವಾ ಫ್ರೆಂಡ್ ಹೇಗಿರ್ತಾರೆ ಅದೇ ಥರ ಇರ್ತಿದ್ರು.
ಫ್ರೆಂಡ್ ಥರ ಆ ಥರ ಇದ್ದರು
ಮತ್ತು ನಮಗೇನಾದರೂ ಪ್ರಾಬ್ಲಮ್ಸ್ ಎಲ್ಲ ಆದಾಗ ಇಪ್ಪತ್ತೈದು ದಿನ ಕೂಡ ಕೆಲವು ಸಮಸ್ಯೆಗಳೆಲ್ಲ ಇರ್ತದೆ, ಹೆಲ್ತ್ ಸಮಸ್ಯೆಗಳು ಕೂಡ ಇರ್ತದೆ, ತುಂಬ ಒಂದು ಕೇರ್ ತಗೊಳ್ತಾ ಇದ್ರು, ಎಲ್ಲರ ಜೊತೆ ಆಗ್ತಾ ಇದ್ರು. ಹಾಗಾಗಿ ಆ ದಂಪತಿಗಳೇ ಒಂದು ವಿಶೇಷ, ನಮ್ಮ ಸಿನಿಮಾ ರಂಗಕ್ಕೆ ಅಲ್ಲದೆ ನಮ್ಮ ಸಮಾಜಕ್ಕೆ ಒಂದು ಉತ್ತಮ ಆಸ್ತಿ ಅವರು.
ಅವರು ಇಬ್ಬರು ಕೂಡ ಅಲ್ವಾ?
ಖಂಡಿತ ಹೌದು. ಅದು ಕೂಡ ನಮ್ಮ ಕುಂದಾಪುರ ಉಡುಪಿ ಹೇಳುವಾಗ ಇನ್ನೂ ಪ್ರೌಡ್ ಫೀಲ್ ಆಗ್ತದೆ.
ಈಗ ಸಿ ಇನ್ನು ಪ್ರೌಡ್ ಫೀಲ್ ಆಗ್ತದಲ್ಲ.
ಹೌದು, ಅದನ್ನು ಎಲ್ಲೋ ಮಾಡ್ಬೋದಿತ್ತು ಅವರಿಗೆ, ಚಿತ್ರವನ್ನು ಇಲ್ಲೇ ಮಾಡಬೇಕಾಗಿರ್ಲಿಲ್ಲ ನೋಡಿ.
ಓಕೆ ಓಕೆ,
ಆ ಕುಂದಾಪುರ ಮಣ್ಣಿನಲ್ಲೇ ಮಾಡಬೇಕು ಹೇಳಿದ್ರೆ ಈ ಊರಿನ ಬಗ್ಗೆ ಅಭಿಮಾನ ಎಷ್ಟಿರ್ಬೇಕು ಅವರಿಗೆ.
ಖಂಡಿತ ಖಂಡಿತ.
ಹೌದು.
ಈಗ ಸಿನಿಮಾ ಕಾಂತಾರ ಫ ಎರಡನೇ ಪಾರ್ಟ್ ನೀವು ನೋಡಿದಿರಿ, ಅವತ್ತು ದೈವ ದೇವರದೆಲ್ಲ ನೀವು ದೈವದ್ದು ನೋಡಿದಿರಿ, ಅದೆಲ್ಲ ಇಡೀ ಸಿನಿಮಾವನ್ನು ನೀವು ನೋಡಿದ್ದೀರಿ.
ಹ್ಞೂ ಹ್ಞೂ ಹಾಂ ಹೌದು ಹೌದು, ಕಾಂತಾರ.
ಅವಾಗ ಯಾವ ಥರ ಅಂದ್ಕೊಂಡಿದ್ರ ನಾನು ಮುಂದೆ ಚಾಪ್ಟರ್ ಒನ್ನಲ್ಲಿ ನಟನೆ ಮಾಡಲಿಕ್ಕಿದ್ದೇನೆ ಅಂತ?
ಹ್ಞೂ ಇಲ್ಲ ಸರ್, ಖಂಡಿತವಾಗಿಯೂ ಇಲ್ಲ. ನಾನು ಸಿನಿಮಾದ ಒಂದು ಆಕಾಂಕ್ಷಿಯೇ ಅಲ್ಲ.
ಹಾಂ,
ನನಗೊಂದು ಸಿನಿಮಾ ಸಿನಿಮಾದಲ್ಲಿ ಮಾಡಬೇಕು ಅಥವಾ ಚಾನ್ಸ್ ಸಿಗ್ತದೆ ಆ ಥರ ಒಂದು ಆಲೋಚನೆನೇ ಇರಲಿಲ್ಲ. ನಂದು ಏನಿದ್ರು ಒಂದು ಸಮಾಜ ಸೇವೆ, ನಾನು ಹೀಗೆ ಗುರುತಿಸ್ಕೊಳ್ಬೇಕು, ಇನ್ನಿತ ಕಾರ್ಯಕ್ರಮಗಳನ್ನು ಮಾಡಬೇಕು, ಸಮಾಜಮುಖಿಯಾಗಿರ್ಬೇಕು, ಅಷ್ಟೇ ಇದ್ದಂಥದ್ದು.
ಒಂದು ನೀವು ಇಂತಹ ಒಂದು ಚಾನ್ಸ್ ತಗೊಳ್ತೀನಿ ಲೈಫಲ್ಲಿ, ನನಗೆ ಇಂತಹ ಒಂದು ಟರ್ನಿಂಗ್ ಬರುತ್ತೆ ಯಾವತ್ತೂ ನೀವು ಅಂದ್ಕೊಳ್ಳಿಲ್ಲ.
ಹಾಂ ತನ್ನಿ ಇಲ್ಲವೇ ಇಲ್ಲ, ಇಲ್ಲ.
ಸಿನಿಮಾ ರಂಗದ ಒಂದು ಕಲ್ಪನೆಯೇ ಇಲ್ಲ ನನ್ನ ಜೀವನದಲ್ಲಿ. ಈಗ ಉದಾಹರಣೆಗೊಂದು ಫೋಟೋಶೂಟ್ ಎಲ್ಲ ಮಾಡ್ತೇನೆ, ಅಥವಾ ನಿರೂಪಣೆ ಮಾಡ್ತೇನೆ, ಕೆಲವು ವೆಬ್ ಚಾನಲ್ಗಳಿಗೆಲ್ಲ ನಿರೂಪಣೆ ಮಾಡ್ತೇನೆ, ಅಥವಾ ಯೂಟ್ಯೂಬ್ ಮುಂದೆ ಬಂದು ನನ್ನ ಅಷ್ಟಕ್ಕೆ ಭಾಷಣ ಮಾಡ್ಕೊಂಡು ಹೋಗ್ತೇನೆ ಹೊರತು ಇದರ ಆಲೋಚನೆಯೇ ಇಲ್ಲ ನನಗೆ.
ಓಕೆ ಓಕೆ ಓಕೆ. ಹಾಗಾದರೆ ನಾನು ಕೇಳೋದು, ಈಗ ಸಿನಿಮಾಗಳು ಬಂದಾಗ ನೀವು ರಂಗಭೂಮಿ ಕಲಾವಿದೆ, ಅದು ನಾಟಕ ಯಕ್ಷಗಾನಗಳೆಲ್ಲ ಮಾಡಿದವರು ನೀವು.
ಹಾಂ ಹ್ಞೂ ಹ್ಞೂ ಹಾಂ
ಸೊ ನಿಮಗೆ ಬಣ್ಣ ಹಚ್ಚೋದು ಅನ್ನೋದು ಹೊಸ್ತೇನಲ್ಲ ಅಲ್ವಾ ಮೇಡಮ್?
ಅಲ್ಲ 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 ಹೌದು.
ಅದರ ಬಗ್ಗೆ ಸ್ವಲ್ಪ ಹೇಳಿ. ಎಷ್ಟು ಎಲ್ಲೆಲ್ಲಿ ಯಕ್ಷಗಾನದಲ್ಲಿ ಯಕ್ಷಾಯಣ ಅಂತ ನಾನು ಕೇಳಿದ್ದೀನಿ, ಯಕ್ಷರಂಗಾಯಣ, ಸೊ ಅದರಲ್ಲೆಲ್ಲ ಹೇಗೆ ಭಾಗವಹಿಸಿದ್ರಿ?
ಹಾಂ, ಯಕ್ಷರಂಗಾಯಣ. ಹಾಂ, ನನ್ನ ತಂದೆ ಯಕ್ಷಗಾನ ಕಲಾವಿದರು, ಅಂದರೆ ಹಾಬಿಯಾಗಿ ಮಾಡಿರುವಂಥದ್ದು, ಸರ್ಕಾರಿ ಉದ್ಯೋಗದ ಜೊತೆಗೆ ಯಕ್ಷಗಾನ ಮಾಡ್ತಾ ಇದ್ರು.
ಹ್ಞೂ
ಅವರು ಹಿರಣ್ಯಕಶಿಪು ಹಾಕಿದರೆ ಪ್ರಹ್ಲಾದ ನಾನು, ಹಾಂ ಹಾಗೆ ಈಗ ಕೃಷ್ಣವನ್ನ ಪಾತ್ರ ನಾನು, ಆ ರೀತಿಯಲ್ಲಿ ಮಾಡಿ ಮಾಡಿ ಕಾಲೇಜು ದಿನಗಳಲ್ಲಿ ಕೂಡ ಯಕ್ಷಗಾನಗಳ ಆಸ್ ಆಸಕ್ತಿ ಇತ್ತು.
ಹ್ಞೂ ಓಕೆ.
ನೃತ್ಯ ಆಸಕ್ತಿ ಇದ್ದ ಕಾರಣ ಬ ಭರತನಾಟ್ಯ ಕೂಡ ಜೂನಿಯರ್ ಕಲ್ತಿದ್ದೇನೆ. ಆಮೇಲೆ ಅದನ್ನು ಕ್ಷೇತ್ರ ಮುಂದುವರಿಸಲಿಲ್ಲ, ಎಜುಕೇಷನ್ ಆಯಿತು, ಮದುವೆ ಆಯಿತು.
ಹ್ಞೂ ಹ್ಞೂ ಓಕೆ
ಆಮೇಲೆ ನನ್ನ ಗಂಡನ ಮನೆಯಲ್ಲಿ ಕೂಡ ಈಗ ನಾನೇನಾದರೂ ಹೊರಗಡೆ ಹೋಗಿ ಇದು ಮಾಡ್ತೇನೆ ಹೇಳುವಾಗ ಏನು ವಿರೋಧಗಳಿರಲಿಲ್ಲ.
ಓಕೆ
ನೃತ್ಯಗಳನ್ನು ಮಾಡ್ತಾ ಇದ್ದೆ, ಯಕ್ಷಗಾನಗಳ ನಮ್ಮದೇ ಒಂದು ಮಹಿಳಾ ತಂಡದಲ್ಲಿ ಮಾಡ್ತಾ ಇದ್ವಿ.
ಓಕೆ. ಹಾಂ
ಮತ್ತು ಯಕ್ಷರಂಗಾಯಣ ಅಂತ ಹೇಳಿ ಕಾರ್ಕಳದ ಸುನಿಲ್ ಕುಮಾರ್ ಅವರೊಂದು ಪ್ರಾರಂಭ ಮಾಡ್ತಾರೆ.
ಹ್ಞೂ
ಆವಾಗ ಕಾರ್ಕಳದ ಹತ್ರದ ಕಲಾವಿದರಿಗೆ ಅವಕಾಶ ಅಂತ ಹೇಳಿ ಮಾಡ್ತಾರೆ. ಜೀವನ್ ರಾಮ್ ಸುಳ್ಳಿ ಅವರು ಅದರ ನಿರ್ದೇಶಕರಾಗಿದ್ದರು. ಆವಾಗ ನಾನೊಂದು ಆಫರ್ ಕೊಟ್ಟಿದ್ದೆ, ನಾನು ಕೂಡ ಮಾಡ್ತೇನೆ ಅಂತ ಅಪ್ಲಿಕೇಶನ್ ಕೊಡಲಿಕ್ಕೆಲ್ಲ ಇತ್ತು.
ಹ್ಞೂ
ಅದರಲ್ಲಿ ಸೆಲೆಕ್ಷನ್ ಆದೆ. ಅವರು ಆವಾಗ ರಾಮಯ್ಯ ಗೌಡ ಅಮರಕ್ರಾಂತಿ ಸುಳ್ಯ ಅಂತ ಹೇಳಿ ಒಂದು, ಹೌದು ಹೌದು, ಅದರ ನಾಟಕವನ್ನು ಮಾಡಿದ್ರು.
ಹಾಂ, ಸುಳ್ಯದ ಕೆದಂಬಾಡಿ ರಾಮಯ್ಯಗೌಡರು. ಹಾಂ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರು.
ಹೌದು ಹೌದು, ಅದರಲ್ಲಿ ರಾಮಯ್ಯ ಗೌಡನ ಒಂದು ಹೆಂಡತಿಯ ಪಾರ್ಟ್ ಪಾತ್ರವನ್ನು ನನಗೆ ಕೊಟ್ಟರು.
ಹಾಂ ಹಾಂ, ನೀವು ಮಾಡಲಿಕ್ಕಿತ್ತು. ಓಕೆ,
ನಿಮ್ಮ ಈ ನಾಟಕಗಳೆಲ್ಲ ಮಾಡಿ ಗೊತ್ತಿದೆ, ಡಾಮ್ ಡೂಮ್ ನಾಟಕಗಳೆಲ್ಲ, ರಂಗಾಯಣದ ನಾಟಕಗಳು ಖಂಡಿತವಾಗಿ ಗೊತ್ತಿಲ್ಲ.
ಹೌದು.
ಅದು ಕಣ್ ಭಾವನೆಗಳು ಕಣ್ಣಲ್ಲಿ ಕಾಣಬೇಕು.
Okay
ಮತ್ತು ಜೀವನ್ ರಾಮ್ ಸುಳ್ಯರ ಬಗ್ಗೆ ನಿಮಗೆ ಗೊತ್ತಿರ್ಬೋದು, ಅವರಿಗೆ ಪರ್ಫೆಕ್ಷನ್ ಹೇಳಿದರೆ ಅದು ಪರ್ಫೆಕ್ಷನ್ನೇ, ಇಲ್ಲದಿದ್ದರೆ ಎಷ್ಟು ದೊಡ್ಡ ವ್ಯಕ್ತಿ ಆದರೂ ಕೂಡ ಅವ್ರು ಕ್ಯಾರ್ ಮಾಡುವವರಲ್ಲ.
okay okay okay
ನಮಗೆ ಅದು ಹೊಸತ್ತು, ನಮ್ಮನ್ನು ಸರಿ ಬಂಡೆತ್ತಿ ನಮ್ಮನ್ನೊಂದು ರಾಮಯ್ಯಗೌಡನ ಹೆಂಡತಿಯಾಗಿಯೇ ಮಾಡಿ ತೋರಿಸಿದ್ದಾರೆ.
okay okay
ಒಂದು ಹತ್ತು ಹದಿನೈದು ಶೋಗಳನ್ನು ಮಾಡಿದ್ದೇವೆ ಬೇರೆ ಬೇರೆ ಊರುಗಳಲ್ಲಿ. ಅದು ನನ್ನ ಜೀವನದಲ್ಲಿ ನನಗೆ ಕಲೆ ಅಂತ ಹೇಳಿದರೆ ಏನು ಅಂತ ಹೇಳಿಕೊಟ್ಟಂಥದ್ದು.
okay ಅಲ್ವಾ?
ಹ್ಞೂ ಆವಾಗ ಸ್ವಲ್ಪ ಆಯಿತು, ಮದುವೆ ಮಕ್ಕಳೆಲ್ಲ ಇರದಿದ್ದರೆ ಈ ಕ್ಷೇತ್ರದಲ್ಲೇ ಮುಂದುವರಿಬೋದಿತ್ತು ಅಂತ.
ಹ್ಞೂ <laughs> ಎಲ್ಲೋ ಹಾಗಾದ್ರೆ ಮದುವೆ ಆಗೋದು ತಪ್ಪು ಅಂತ ಹೇಳ್ತಾ ಇದ್ದೀರಾ?
ಅಲ್ಲ ಅಲ್ಲ, ಅವಕಾಶಗಳು ಮೊದಲೇ ಸಿಕ್ಕಿದ್ರೆ ಆ ಜೀವನ ಚೆನ್ನಾಗಿತ್ತು.
<laughs> ಹಾಂ
ನಾವೆಲ್ಲ ಈಗ ಡಿಗ್ರಿ ಮಾಡುವಾಗ ಕಲೆಗಳಿಗೆ ಅಂತ ಒಂದು ಕೋರ್ಸ್ ಇರಲಿಲ್ಲ, ಇದ್ರೂ ಕೂಡ ನಮಗೆ ಅನುಭವಕ್ಕಿರಲಿಲ್ಲ.
ಹಾಂ ಓಕೆ
ನಾವೆಲ್ಲ ಅಂಥ ಕೋರ್ಸ್ಗಳನ್ನೆಲ್ಲ ಮಾಡ್ತಿದ್ರೆ ಇನ್ನಷ್ಟು ಜೀವನದಲ್ಲಿ ಬೆಳಿಬೋದಿತ್ತ ಖಂಡಿತ.
ಓಕೆ, ಬೆಳಿಬೋದಿತ್ತು ಅಂತ. ಈಗ ನಾನು ಕೇಳೋದು, ಈಗ ನೀವು ರಮಿತಾ ಶೈಲೇಂದ್ರ ವಿವಾಹ ಆದರೂ ಅವರ ಕುಟುಂಬವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮ ಮನೆಯ ಸಹಕಾರ ಹೇಗಿದೆ? ನಿಮ್ಮ ಪತಿಯಾಗಿರ್ಬೋದು, ನಿಮ್ಮ ಎರಡು ಮಕ್ಕಳಾಗಿರ್ಬೋದು, ಈ ಒಂದು ಸಿನಿಮಾ ರಂಗಕ್ಕೆ ನೀವು ಹೋದಾಗ ಸೊ ಎಲ್ಲೋ ಅವರಿಗೀಗ ಈಗಲೂ ನಾನು ನೋಡಿದೆ ಒಂದೆರಡು ನೀವು ಫು ಮಕ್ಕಳಿಗೆ ಫುಡ್ ಆರ್ಡ್ರ್ ಮಾಡ್ತಾ ಇದ್ದೀರಿ, ಹಾಗೆಲ್ಲ ನಿಮಗೆ ಕಷ್ಟ ಇರ್ತದೆ.
ಹ್ಞೂ ಹ್ಞೂ ಎಲ್ಲೆಲ್ಲಿರಬೇಕು. ಹೌದು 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 ಹೌದು.
ಏನು ಮಾಡಿದ್ರಿ ನೀವು, ಅದನ್ನು ಹೇಗೆ ನಿಭಾಯಿಸಿದ್ರಿ? ಆ ಸನ್ನಿವೇಶಗಳನ್ನು ಹೇಗೆ ನಿಭಾಯಿಸಿದ್ರಿ? ಮಕ್ಕಳು ಮನೇಲಿ ಏನೋ ಕೋಪ ಮಾಡ್ಕೊಳ್ಳಿಲ್ಲ, ಬೈಲಿಲ್ಲ ನಿಮಗೆ?
ನಿಜವಾಗಿ ನನಗೆ ನಿಜವಾಗಿ ಮಕ್ಕಳ ಸಹಕಾರ ತುಂಬ.
ಹ್ಞೂ
ಮನೆಯವರಕ್ಕಿಂತ ನನ್ನ ಮಕ್ಕಳು ತುಂಬ ಸಹಕಾರ ಮಾಡುವವರು.
ಓಕೆ.
ಕಾಂತಾರದಲ್ಲಿ ಆ್ಯಕ್ಟ್ ಮಾಡ್ತಿದ್ದೇನೆ ಹೇಳುವಾಗನೇ ಇವರಿಗೆ ಭಾರಿ ಖುಷಿ, ನನ್ನ ಅಮ್ಮ ಅದರ ದೊಡ್ಡ ಟಿ ವಿಯಲ್ಲಿ ಬರ್ತಾರೆ, ನಾನೆಲ್ಲ ಫ್ರೆಂಡ್ಗಳಿಗೆ ಹೇಳ್ತೇನಮ್ಮ, ನನ್ನ ಟೀಚರ್ಸ್ಗಳಿಗೆ ಹೇಳ್ತೇನೆ, ಆ ರೀತಿಯ ಭಾವನೆ.
ಹ್ಞೂ <laughs> ಕಾಂತಾರ. ಹಾಂ
ಮತ್ತು ಗಂಡ ಕೂಡ ತುಂಬ ಸಹಕಾರ ಮಾಡ್ತಿದ್ರು. ಈಗ ಮಕ್ಕಳನ್ನು ಬೆಳಿಗ್ಗೆ ಎದ್ದು ಹೊರಡಿಸಬೇಕು, ನಾನೊಂದು ಇಪ್ಪತ್ತೈದು ದಿನ ಅಲ್ಲೇ ಇರಬೇಕಾಗ್ತದೆ ಅಥವಾ ಹೋಗಿ ಬರುವುದು ಅಂತ ಹೇಳಿರ್ತಿತ್ತು.
ಹೌದು. Okay okay
ಅಂಥ ಸಂದರ್ಭದಲ್ಲಿ ಮಕ್ಕಳನ್ನೊಂದು ಶಾಲೆಗೆ ಕಳಿಸುವಂಥ ಕೆಲಸ ಅಥವಾ ನನ್ನದೇನು ಕೆಲಸಗಳಿತ್ತು ಅದೆಲ್ಲ ನನ್ನ ಯಜಮಾನರು ನೋಡ್ಕೊಂಡಿದ್ದಾರೆ. ಅತ್ತೆ ಮಾವ ಮನೇಲಿದ್ದಾರೆ, ಅವರು ಕೂಡ ಅವರ ಜವಾಬ್ದಾರಿಗಳನ್ನು ಒಳ್ಳೆ ರೀತಿಯಲ್ಲಿ ನಿರ್ವಹಿಸಿದ್ದಾರೆ.
okay
ಮತ್ತು ನನ್ನ ಅಪ್ಪ ಅಮ್ಮ ಕೂಡ ಏನೇ ಮಾಡು ನಾವಿದ್ದೇವೆ ಅಂತ ಹೇಳುವ ಒಂದು ಭಾವನೆ.
okay
ಆ ರೀತಿಯಲ್ಲಿ ಪ್ರೌಡ್ ಫೀಲ್ ಇದೆ.
okay
ಒಂದು ಮಹಿಳೆಯಾಗಿದ್ದುಕೊಂಡು ಕುಟುಂಬದ ಸಹಕಾರದೊಂದಿಗೆ ನಾನು ಹೋಗ್ತಾ ಇದ್ದೇನೆ.
ಹ್ಞೂ ಹ್ಞೂ
ಮತ್ತು ಕೆಲವು ಕಿರಿಕಿರಿಗಳು ಎಲ್ಲ ಕಡೆ ಇದ್ದದ್ದೇ, ಎಷ್ಟು ದಿನ ಇಡೀ ದಿನ ಹೊರಗೆ ಇರ್ತೀಯ, ಇಡೀ ದಿನ ಇದೇ ಇರ್ತದೆ, ಅದೆಲ್ಲ ಕಾಮನ್.
ಓಕೆ,
ಅದು ನಿಮಗೂ ನಿಮ್ಮ ಮನೆಯಲ್ಲಿ ಹೇಳ್ಬೋದು, ನಮಿಗೂ ಹೇಳ್ಬೋದು.
ಹೇಳ್ಬೋದು. ಹೌದು ಹೌದು.
ಅದನ್ನೆಲ್ಲ ಮೀರಿ ಒಂದು ಮಹಿಳೆ ಸಮಾಜಮುಖಿಯಾಗುವಂಥದ್ದು, ಅವಳ ಒಂದು ನಾಯಕತ್ವ ಗುಣವನ್ನು ತೋರಿಸುವಂಥದ್ದು, ಅದು ಅವಳಿಗೆ ಒಂದು ಪ್ರೌಡ್ ಫೀಲ್. ಯಾಕೆ ಹೇಳಿದರೆ ನಾವು ಹಲವಾರು ಮಹಾತ್ಮರ ಕಥೆಗಳನ್ನು ಕೇಳ್ತೇವೆ ತಾಯಂದಿರದ್ದು.
ಪ್ರೌಡ್ ಫೀಲ್ ಅಲ್ಲ. ಓಕೆ,
ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಅಬ್ಬಕ್ಕ ದೇವಿ ಆಗಿರ್ಬೋದು, ಇವರೆಲ್ಲ ದೇಶಕ್ಕೋಸ್ಕರ ತಮ್ಮನ್ನು ಬ ಅರ್ಪಿಸ್ಕೊಂಡಿರುವಂಥವ್ರು.
ತಮ್ಮನ್ನು ತಾವು ಅರ್ಪಿಸ್ಕೊಂಡವರು. ಓಕೆ.
ಹಾಗಿರುವಾಗ ನಾವು ಸಮಾಜಮುಖಿಯಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡುವಾಗ ವಿರೋಧಗಳ ಮಧ್ಯೆ ಬೆಳಿತೇವಲ್ಲ, ಅದು ದೊಡ್ಡದು.
ಹ್ಞೂ ದೊಡ್ಡದು.
ಹ್ಞೂ, ವಿರೋಧಗಳ ಮಧ್ಯೆ ಬೆಳಿಬೇಕು ಯಾವಾಗಲೂ.
ಅಂದರೆ ನೋಡಿ, ಟೀಕೆ ಇರಬೇಕಂತೆ.
ಹಾಂ,
ಒಬ್ಬ ಬೆಳೀತಾ ಇದ್ದಾನೆ ಅಂತ ಕಾ ತೋರಿಸೋದೇ ನಮ್ಮನ್ನು ಯಾರು ದೂರ್ತಾ ಇದ್ದಾರೆ ಅವರಿಂದಾಗಿ ಅಲ್ಲ.
ಖಂಡಿತ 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 ಇರ್ಬೋದು ಇರ್ಬೋದು, ಶತ್ರುಗಳ ಮಧ್ಯೆ ಬೆಳಿಬೇಕು.
ಏ ನಿಮಗೆ ತುಂಬ ಜನ ಶತ್ರುಗಳು ಇರ್ಬೋದು, ಹಿತಶತ್ರುಗಳು ಅಲ್ಲ. ನೀವೀಗ ಸಮಾಜ ಸೇವೆ ಎಲ್ಲ ಮಾಡ್ತಾ ಇದ್ದೀರಿ, ಅದರ ಮಧ್ಯದಲ್ಲಿ ನಿಮಗೆ ಈ ಶತ್ರುಗಳ ಕಾಟ.
ಹಾಂ ಹ್ಞೂ, ಅಲ್ಲ, ಶತ್ರುಗಳನ್ನು ನಾನು ಯಾವತ್ತೂ ಶತ್ರುಗಳು ಅಂತೇಳಿ ಅನ್ಸ್ಕೊಳ್ಳಿಲ್ಲ, ಅವರು ನನ್ನನ್ನು ಬೆಳೆಸುವಂಥ ಒಂದು ಕೀರ್ತಿಗಳು ಅಂತ.
ಅವರು ಹಾಂ ಹಾಂ ವೆರಿ ಗುಡ್.
ಆ ಹ್ಞೂ
ಅದು ಯಾಕೆಂತ ಹೇಳಿದರೆ ನಾವು ಹೇಳ್ತೇವೆ, ನಮ್ಮನ್ನು ಯಾರು ಅವಮಾನ ಮಾಡ್ತಾರೋ ಅವರನ್ನು ನಾವು ಒಂಥರ ಮನೆಗೆ ಕರ್ಕೊಂಡು ಬಂದು ಸನ್ಮಾನ ಮಾಡಬೇಕಂತೆ.
ಹಾಂ ಹ್ಞೂ ಹೌದು.
ಯಾಕೆಂತ ಹೇಳಿದರೆ ಅದರಿಂದಾಗಿ ಒಂದು ಸ್ವಲ್ಪ ಅಷ್ಟು ಯಾರು ನಮ್ಮನ್ನು ಹೊಗಳ್ತಾರಲ್ಲ ಅವ್ರು ಸ್ವಲ್ಪ ದೂರ ಇಟ್ಟಿರ್ಬೇಕು.
ಹಾಂ ಹಾಂ ಹಾಂ
ಯಾಕೆಂತ ಹೇಳಿದರೆ ಹೊಗಳಿಕೆಯಿಂದ ನಮಗೆ ಅಪಾಯ ಇರ್ಬೋದು ಅಂತ.
ಹೌದು.
ನಾವು ಹೊಗಳಿಕೆಯಲ್ಲಿ ಮೈ ಮರೆತ ಕೂಡಲೇ ಅಪಾಯ ಆಗ್ತದೆ ಅಂತ ಅಲ್ವಾ?
ಹಾಂ ಹೌದು.
ಕರೆಕ್ಟೇ?
ಅಂದರೆ ಹೊಗಳುವವರು ನಮ್ಮಿಂದ ಏನೋ ಒಂದು ಪಡ್ಕೊಳ್ಬೇಕು ಅಂತ ಹೇಳುವ ರೀತಿಯಲ್ಲಿ ಇರ್ತಾರೆ.
ಹ್ಞೂ ಪಡ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಇರ್ತಾರೆ,
ಈ ನಮ್ಮನ್ನು ಶತ್ರುಗಳ ಭಾವನೆಯಲ್ಲಿ ನೋಡ್ತಾರಲ್ಲ, ಅವರಿಗೆ ನಮ್ಮಿಂದ ಏನು ಬೇಡ, ನಮ್ಮ ಬೆಳವಣಿಗೆ ಮಾತ್ರ ಬೇಡ ಅಂತ.
ಬೆಳವಣಿಗೆ ಬೇಡ ಅಂತೇಳಿ.
ಹಾಂ, ಹಾಗಾಗಿ ಅವರನ್ನು ನಾವು ಒಂದು ಮೋಟಿವೇಶನ್ ತಗೊಂಡು ಅವರ ಎದುರಿಗೆ ಅವ್ರು ಏನು ಮೈ ನಮ್ಮ ಮೈನಸ್ಗಳನ್ನು ಹೇಳ್ತಾ ಇರ್ತಾರೆ, ಅವ್ರು ಯಾವಾಗಲೂ ನಮ್ಮ ಪ್ಲಸ್ಗಳನ್ನು ಹೇಳೋದಿಲ್ಲ.
ಹ್ಞೂ
ಆ ಮೈನಸ್ಗಳನ್ನು ನಾವು ಪ್ಲಸ್ ಮಾಡ್ತಾ ಹೋಗ್ಬೇಕು.
ಓಕೆ,
ಇದು ಜೀವನದಲ್ಲಿ ಬೆಳೆಯುವಂಥ ಸೀಕ್ರೆಟ್. ನಾನು ಅದನ್ನು ಪಾಲಿಸ್ತೇನೆ.
ಎಸ್. ಈಗ ನಾನು ಹೇಳ್ತಾ ಇರುವಂಥದ್ದು, ಈಗ ರಮಿತಾ ಶೈಲೇಂದ್ರ ಅವರಿಗೆ ಇದು ಎಷ್ಟನೇ ಸಿನಿಮಾ?
ಹಾಂ ಹ್ಞೂ ಮೊದಲಿನ ಸಿನಿಮಾ ಸರ್.
ಮೊದಲನೇ ಸಿನಿಮಾ. ಎಸ್, ಈ ಮೊದಲನೇ ಸಿನಿಮಾದಲ್ಲಿ ಈಗ ಮೊದಲನೇ ಸಿನಿಮಾ ಯಶಸ್ವಿ ಆಯಿತು ಅಂತ ಇಟ್ಕೊಳ್ಳುವ.
ಹಾಂ ಹೌದು.
ನಾಳೆ ಬೆಳಗ್ಗೆ ನಿಮ್ಗೆ ಯಾವ ಪಾರ್ಟ್ ಅದರಲ್ಲಿ?
ರಾಜಮಾತೆ ರಾಜಲಕ್ಷ್ಮಿ.
ರಾಜಮಾತೆ. ಈಗ ಬಾಹುಬಲಿಯಲ್ಲಿ ರಮ್ಯಾ ಕೃಷ್ಣ ಅವರು ರಾಜಮಾತೆ ಆದರು.
ಹೌದು ಹೌದು ಹೌದು.
ಈಗ ಕಾಂತಾರ ಚಾಪ್ಟರ್ ಒನ್ನಲ್ಲಿ ನೀವು ರಾಜಮಾತೆ ಅಲ್ವಾ?
ಹಾಂ ಹಾಂ ಹೌದು. ಅದನ್ನಲ್ಲಿ ಅನೌನ್ಸ್ ಮಾಡ್ತಾರ ಗೊತ್ತಿಲ್ಲ, ಬಟ್ ಪಾತ್ರದಲ್ಲಿ ಅದು ರಾಜಲಕ್ಷ್ಮಿ ಅಂತಾನೆ ಇತ್ತು.
ಓಕೆ,
ಹ್ಞೂ
ರಾಜಲಕ್ಷ್ಮಿ ಅಂತೇಳಿ. ಈಗ ನೀವು ನಾಳೆ ಆದರೆ ನೀವು ಬೆಳಿಗ್ಗೆ ಸಿನಿಮಾ ಸೂಪರ್ ಹಿಟ್ ಆದ ತಕ್ಷಣ ನೀವು ವೈರಲ್ ಆಗ್ತೀರ ಅಂತ ಇಟ್ಕೊಳ್ಳುವ.
ಹಾಂ
ರಾಜಮಾತೆ ವೈರಲ್, ಈಗಲೇ ವೈರಲ್ ಆಗ್ತಾ ಇದೆ.
ಈಗಲೇ ಈಗಲೇ ಸಾಕಷ್ಟು ವೈರಲ್ ಆಗಿದೆ ಎಲ್ಲ. ಹೌದು.
ರಾಜಮಾತೆ ಫುಲ್ ವೈರಲ್ ಆಗ್ತಾರೆ ಅಂತ ಇಟ್ಕೊಳ್ಳುವ. ನಿಮಗೆ ಸಿನಿಮಾಗಳ ಆಫರ್ ಬರುತ್ತೆ ಮೇಲಿಂದ ಮೇಲೆ, ತೆಲುಗು ತೆಲುಗು ಬೇರೆ ಬೇರೆ ಸಿನಿಮಾಗಳಿಂದ ಆಫರ್ ಬರುತ್ತೆ ಅಂತ ಇಟ್ಕೊಳ್ಳುವ.
ಹ್ಞೂ ಈಗಲೇ ಬರ್ತಾ ಇದೆ. ಹೌದು ಹೌದು ಹೌದು.
ನಿಮ್ಮ ಕ್ಯಾರೆಕ್ಟರ್ನ ನೋಡಿ ಜನಗಳಿಗೆ ಇಷ್ಟ ಆಗುತ್ತೆ ಅಂತೇಳಿ ಎಲ್ಲೋ ಒಂದು ಸಣ್ಣ ಪಾರ್ಟ್ ಸಿಕ್ಕಿದ್ರು ಕೂಡ ಕೆಲವರು ಮಿಂಚು ಬಿಡ್ತಾರೆ ರಾತ್ರಿ ಬೆಳಗ್ಗೆ ಆಗೋದ್ರಲ್ಲಿ.
ಹ್ಞೂ ಹ್ಞೂ ಖಂಡಿತ ಖಂಡಿತ. ಹ್ಞೂ ಹಾಂ ಈಗಲೇ ಒಂದೆರಡು ಮೂವಿ ಬಂದಿದೆ.
ನಿಮಗಂತ ಅವಕಾಶ ಸಿಕ್ಕಿದ್ರೆ ನೆಕ್ಸ್ಟು ಬಂದಿದೆ, ನೀವು ಆ ಸಿನಿಮಾಗಳನ್ನು ಒಪ್ಕೊಳ್ತೀರೋ ಅಥವಾ ನೀವು ನಿಮ್ಮ ಸಮಾಜ ಸೇವೆಯಲ್ಲಿ ಮುಂದುವರಿತೀರೋ?
ಹಾಂ ಹೌದು. ಸಮಾಜ ಸೇವೆಯನ್ನು ಬಿಡಲಿಕ್ಕಿಲ್ಲ ಸರ್, ಅದು ನಂದೊಂದು ಗುರಿ ಇಟ್ಕೊಂಡಿದ್ದೆ, ನಾ ಗುರಿಯತ್ತ ಸಾಗುವಂಥ ದಾರಿ.
ಹಾಂ ಹ್ಞೂ
ಇದೆಲ್ಲ ನನ್ನದೊಂದು ಏನು ಹೇಳ್ತೇವೆ, ಆಪರ್ಚುನಿಟಿಯನ್ನು ಬಳಸ್ಕೊಳ್ಳೋದು ಅಂತ ಹೇಳಿ ಹೇಳ್ತೇವೆ.
ಹ್ಞೂ
ಸಮಾಜದಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಚಿತ್ರರಂಗ ಒಂದು ದೊಡ್ಡ ಅವಕಾಶ.
ಹ್ಞೂ
ನೀವು ನೋಡಿರ್ಬೋದು ಎಷ್ಟೋ ಕಲಾವಿದರನ್ನು ಅಥವಾ ಎಷ್ಟೋ ಕ್ಷೇತ್ರದಲ್ಲಿ ಇರುವಂಥವರನ್ನು.
ಹೌದು,
ಹಾಗಾಗಿ ಇದನ್ನು ಬ ಇಟ್ಕೊಳ್ತೇನೆ. ಎಲ್ಲಿಯೂ ಕೂಡ ನನ್ನ ಕುಟುಂಬಕ್ಕೆ ಅಥವಾ ನನ್ನ ಸಮಾ ಸಮಾಜ ಸೇವೆಗೆ ಅಡ್ಡಿಯಾಗದೆ ಚಂದ ಮಾಡಿ ಮೇಂಟೈನ್ ಮಾಡ್ತೇನೆ. ಮತ್ತು ಒಳ್ಳೊಳ್ಳೆ ಪಾತ್ರಗಳನ್ನು ಸಿಕ್ಕಿದ್ರೆ ಮಾತ್ರ ಅದನ್ನು ಕಂಟಿನ್ಯೂ ಮಾಡ್ತೇನೆ ಅಂತ.
ಒಳ್ಳೊಳ್ಳೆ ಪಾತ್ರಗಳು ಸಿಕ್ಕಿದರೆ
ಒಳ್ಳೊಳ್ಳೆ ಪಾತ್ರ ಈಗ ಸಿಕ್ಕಿರುವಂಥದ್ದು ನನ್ನ ದೊಡ್ಡ ದೇವರು ಕೊಟ್ಟ ಗಿಫ್ಟ್. ಅದೇ ರೀತಿಯ ಪಾತ್ರಗಳಿಗೆ ಒಂದು ಎರಡು ಚಲನಚಿತ್ರ ಸಿಕ್ಕಿದೆ, ಅದೇ ರೀತಿಯಲ್ಲಿ ಸಿಕ್ಕಿದೆ ಖಂಡಿತ ಮಾಡ್ತೇನೆ.
ಓಕೆ.